Hello all, 5 days itinerary to Kashmir from ನಮ್ಮ ಬೆಂಗಳೂರು. ಡೇ 1 ಪೆಹಲ್ಗಾಮ್ ಮುಗಿಸ್ಕೊಳ್ಳಿ. ಆರು ವ್ಯಾಲಿ, ಬೇತಾಬ್ ವ್ಯಾಲಿ ಆ್ಯಂಡ್ ಚಂದನ್ವಾರಿ. ಮೂರು ವ್ಯಾಲೀಸ್ ತುಂಬ ಚೆನ್ನಾಗಿದೆ. ಬೆಟ್ಟ ಗುಡ್ಡ, ಹರಿಯೋ ನೀರು ಆ್ಯಂಡ್ ಬೋನಸ್ ಥರ ಚಂದನ್ವಾರಿಲಿ ಸಿಕ್ಕಾಪಟ್ಟೆ ಸ್ನೋ ಸಿಗುತ್ತೆ, ಮಜಾ ಮಾಡಿ. ಡೇ 2 ಸೋನ್ಮಾರ್ಗ್, ಬ್ಯೂಟಿಫುಲ್ ಲೊಕೇಶನ್ ಅಂತ ಹೇಳ್ಬೋದು. ಹಾರ್ಸ್ ರೈಡಿಂಗ್ ಮುಗಿಸ್ಕೊಂಡು ತಜಿಬಸ್ ಗ್ಲೇಷಿಯರ್ಸ್ಗೆ ಹೋಗಿ. ಅಲ್ಲಂತೂ ಸಿಕ್ಕಾಪಟ್ಟೆ ಚಳಿ ಇರುತ್ತೆ. ಸೊ ಆದಷ್ಟು ಬೇಗ ಹೊರಡಕ್ಕೆ ಟ್ರೈ ಮಾಡಿ. ಅಲ್ಲಿ ಬಿಸಿ ಬಿಸಿ ಮ್ಯಾಗಿ ನೂಡಲ್ಸ್ ಸಿಗುತ್ತೆ, ತಿಂತ ಎಂಜಾಯ್ ಮಾಡಿ ಆ ಚಳಿನ. Day 3 Gulmarg. So gondola ride ಟಿಕೆಟ್ಸ್ನ advance book ಮಾಡ್ಕೊಳ್ಳಿ. ಅಕಸ್ಮಾತ್ ಫೇಸ್ 2 ಸಿಕ್ಕಿಲ್ಲ ಅಂದರೂ ಪರವಾಗಿಲ್ಲ, ಫೇಸ್ 1ಲ್ಲೇ ಸಿಕ್ಕಾಪಟ್ಟೆ ಸ್ನೋ ಇರುತ್ತೆ, ಮಜಾ ಮಾಡ್ಬೋದು. ಆದರೆ ಕ್ಲೈಮೇಟ್ ಹೆಂಗಂದರೆ ಹಂಗೆ ಚೇಂಜ್ ಆಗುತ್ತೆ, so be prepared. Day 4 ಶ್ರೀನಗರಲ್ಲಿರೋ local sight seeing. First Shankaracharya temple ಮುಗಿಸ್ಕೊಳ್ಳಿ. ಅದಾದಮೇಲೆ ಅಲ್ಲಿರೋ ಮುಘಲ್ ಗಾರ್ಡನ್ಗೆ ಹೋಗಿ, ನಿಗೇನ್ ಲೇಕ್ ಹೋಗಿ, ಲಾಸ್ಟಲ್ಲಿ ಹೋಗಿ ದಲ್ ಲೇಕಲ್ಲಿ ಬೋಟ್ ಹೌಸಲ್ಲಿ ಸ್ಟೇ ಮಾಡಿ. ಡೇ 5 ಬೇಗ ಎದ್ದು ಶಿಕಾರ ರೈಡ್ಗೆ ಹೋಗಿ ಸೂಪರಾಗಿರೋ ಕ್ಲೈಮೇಟ್ನ ಎಂಜಾಯ್ ಮಾಡಿ. ಅದಾದಮೇಲೆ ಫ್ಲೋಟಿಂಗ್ ಮಾರ್ಕೆಟ್ ಕರ್ಕೊಂಡು ಹೋಗ್ತಾರೆ, ಅಲ್ಲಿ ವಿಂಡೋ ಶಾಪಿಂಗ್ ಮಾತ್ರ ಮಾಡಿ. ಶ್ರೀನಗರಲ್ಲಿ ಲೋಕಲ್ ಶಾಪಿಂಗ್ ಮುಗಿಸ್ಕೊಂಡು ವಾಪಸ್ ನಮ್ಮ ಬೆಂಗಳೂರು ಬಂದುಬಿಡಿ. Thanks for watching. Share and subscribe to my channel.